ಮಗಳಿಗೆ ಪ್ರಗತಿಗೂ ತುಂಬ.
ಅಮ್ಮ.
ಅಮ್ಮ ಮನೆ ಬಂತ?
ಅಮ್ಮ.
ಹಾ.
ಅಮ್ಮ.
ಎಲ್ಲದಮ್ಮ?
ಹಸು. ಅಮ್ಮ, I ask you ಅಮ್ಮ.
ಹಿಂದಿನ ದಿನದ ಬ್ಲಾಗಲ್ಲಿ ಹೇಳಿದ್ದೆ, ಅವ್ರ ಫ್ರೆಂಡ್ ಮನೇಲಿ ಸ್ಟೇ ಮಾಡಿ ಅರ್ಲಿ ಮಾರ್ನಿಂಗ್ ಮನೆ ಬಿಟ್ವಿ. ಹಾಸನದಿಂದ ಬೆಂಗಳೂರು ಬರೋದಕ್ಕೆ 2 ಅವರು. ಸರಿ, ಅಮ್ಮ ಮನೆಗೆ ಹೋಗ್ಬಿಟ್ಟು ಹಂಗೆ ಪ್ರಸಾದ ಕೊಟ್ಬಿಟ್ಟು ಅಮ್ಮನ ಮಾತಾಡ್ಸ್ಕೊಂಡು ಬರೋಣ ಅಂತ ಅಮ್ಮ ಮನೆಗೆ ಹೋದ್ವಿ. ಅಲ್ಲಿ ಪ್ರಸಾದ ಎಲ್ಲ ಕೊಟ್ವಿ. ಪ್ರಗತಿ ಅಮ್ಮ ರಜಾ ಇದೆಯಲ್ಲ, ಇನ್ನೇನು ಮನೇಲೇ ತಾನೇ ಇರೋದು, ಇಲ್ಲೇ ಇರ್ಸ್ಕೋತೀನಿ ಹಬ್ಬ ಆಗೋ ತನಕ ಅಂತ ಹೇಳ್ಬಿಟ್ಟು ಅಮ್ಮ ಇಲ್ಲೇ ಇರ್ಸು ಬಿಡು ಬಿಡು ಅಂದರು. ಇನ್ನು ಪ್ರೀತಮ್ ತುಂಬ ತುಂಟಾಗ್ಬಿಟ್ಟಿದ್ದಾನೆ, ಅಮ್ಮನ ಕೈಲಿ ನಿಭಾಯಿಸೋದಕ್ಕಾಗೋದೇ ಇಲ್ಲ. ಅದಕ್ಕೆ ಪ್ರೀತಮ್ನ ಕರ್ಕೊಂಡು ಪ್ರಗತಿನ ಅಲ್ಲೇ ಬಿಟ್ಬಿಟ್ಟು ಹೊರಟ್ವಿ. ಜಸ್ಟ್ 1 ವೀಕ್ ಅಷ್ಟೇ.
ಹೇಳು ಬಾಯ್ ಅಮ್ಮ.
ಬಾಯ್.
ಬಾಯ್ ಬಾಯ್. ಹಿಂಗಂತವನೆ. ಅಕ್ಕ ಬಾಯ್ ಮಾಡ್ದ? ಅಕ್ಕಂಗ್ ಬಾಯ್ ಮಾಡ್ದ? ಹಾ, ಯಾಕೆ ಅಳ್ತಿದ್ದು? ಅಮ್ಮ ಬೇಗ ನಿಂಗೆ? ಅಮ್ಮ ಬಾ ಅಮ್ಮ ಅಂತ ಅಳ್ತಾ ಇರೋದು.
ಎಷ್ಟು ದೂರದ ಊರಿಗೆ ಹೋದ್ರೂ ವಾಪಸ್ ನಮ್ಮ ಮನೆಗೆ ಬರಬೇಕು. ಆಮೇಲೆ ಎಲ್ಲಿ ಏನೇ ಅದು ಪ್ರೆಸೆಂಟ್ ಟೈಮಲ್ಲಿ ಚೆಂದಾಗಿ ಕಾಣಿಸಿದ್ರು ನಮ್ಮನೆ ಅಷ್ಟು ಖುಷಿ, ಸಂತೋಷ, ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಎಲ್ಲೂ ಸಿಗಲ್ಲ. ವಾಪಸ್ ನಮ್ಮ ಮನೆಗೆ ಬಂದ್ವಿ. ಇನ್ನು ಪ್ರಗತಿನ ಅಮ್ಮ ಮನೆಯಲ್ಲೇ ಬಿಟ್ಬಿಟ್ಟು ಬಂದೆ. ಯಾಕೆ ಅಂತಂದರೆ ಮತ್ತೆ ಏಪ್ರಿಲ್ ಫಸ್ಟ್ ವೀಕಿಂದ ಸ್ಕೂಲು ರೀಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೆ ಅಲ್ಲಿವರೆಗೂ ಒಂದು ವಾರ ಇರಲಿ, ಯುಗಾದಿ ಹಬ್ಬಕ್ಕೆ ನಾನು ಒಬ್ಬಳೇ ಇರಬೇಕು, ಪ್ರಗತಿ ನಾವು ಮಾಡ್ತೀವಿ, ನೀವು ಅಲ್ಲಿ ಯುಗಾದಿ ಹಬ್ಬ ಮಾಡಿ ಅಂತ ಅಮ್ಮ ಸುಮ್ಮನೆ ಬಿಡಲೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದೆ. ನಾನು ಬಟ್ಟೆನೂ ತೊಗೊಂಡೋಗಿರಲಿಲ್ಲ, ಒಂದು 2-3 ಜೊತೆ ಇದ್ದು. ಅದೇ ಆಗತ್ತೆ ಬಿಡು ಅಂತ ಅಂದರು. ನೋಡೋಣ, ಯಾವಾಗಾದ್ರೂ ಹೊಸ ಬಟ್ಟೆ ಏನಾದರೂ ತಗೊಂಡ್ರೆ ಕೊಟ್ಬಿಟ್ಟು ಬರ್ತೀನಿ ಯುಗಾದಿ ಹಬ್ಬಕ್ಕೆ. ಇನ್ನು ಪ್ರೀತಮ್ ಮಲ್ಕೊಂಬಿಟ್ಟ, ಅವನು ಫುಲ್ಲು ಬಾಡಿ ಟಯರ್ಡ್ ಆಗಿಬಿಟ್ಟಿದೆ, ಸುತ್ತಾ ಇದ್ದಾನಲ್ಲ ಕಾರಲ್ಲಿ. ಎಲ್ಲೋದ್ರೂ ಆಟ ಆಡ್ತಾನೆ, ಚಂದ ಆಟ ಆಡ್ತಾನೆ, ಮಲ್ಕೋತಾನೆ. ಇನ್ನು ಇದು ಸರಸ್ವತಿ ದೇವಿ ಫೋಟೋ. ಇನ್ನು ಪ್ರೀತಮ್ಗೆ ಸ್ಲೇಟ್ ಕಾರಲ್ಲಿ ಐತಲ್ಲ, ಇವತ್ತು ಸಂಜೆ ಮತ್ತೆ ಪೂಜೆ ಮಾಡಿ ಸೇಮ್ ಅವ್ರೇನು ಅಲ್ಲಿ ಬರ್ಸಿದ್ರಲ್ಲ, ಅವ್ರು ಹೇಳಿದ್ರು ನಾಳೆ ಸಂಜೆ ಇದೇ ಥರ ಬರ್ಸಿ ಮನೇಲಿ ಪೂಜೆ ಮಾಡಿ ಅಂತ. ಅದನ್ನೇನೋ ಸಂಜೆ ಮಾಡ್ತೀನಿ. ಇವಾಗ ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡೋಣ ಅಂತ.
ಇನ್ನು ಪ್ರೀತಮ್ಗೆ ನಾನು ಯೂಸ್ ಮಾಡೋ ಕ್ಯಾರಿಯರ್ ಬಗ್ಗೆ ತೋರಿಸ್ದಾಗೆಲ್ಲ ಪ್ರೀತಮ್ಗೆ ಇವಾಗ ಯಾಕೆ ಕ್ಯಾರಿಯರ್ ಅಂತ ಕೇಳ್ತೀರಾ? ಯಾಕೆ ಅಂತ ಅಂದರೆ ಅವನು ದೊಡ್ಡವನಾಗಿದ್ದಾನಲ್ವಾ, ಎಲ್ಲಾನ ಹೊರಗಡೆ ಹೋದಾಗ ಓಡೋಗ್ಬಿಡ್ತಾನೆ, ಮತ್ತು ಸ್ಕೂಟಿಯಲ್ಲಿ ಕರ್ಕೊಂಡು ಹೋಗೋ ಪರಿಸ್ಥಿತಿ ಬಂದಾಗ ನಂಗೆ ತುಂಬ ಕಷ್ಟ ಆಗ್ತಾಯಿತ್ತು. ಇದರಿಂದ ನಾನು ಧೈರ್ಯವಾಗಿ ಅವನ್ನ ಕರ್ಕೊಂಡು ಹೋಗ್ತೀನಿ. ಹಾಗಾಗಿ ನಾನು LuvLap Royal Hip Seat Baby ಕ್ಯಾರಿಯರ್ನ ಬಳಸ್ತೀನಿ. ಇದನ್ನು ಚಿಕ್ಕ ಮಕ್ಕಳಿಗೆ ನಾನು ಸಜೆಸ್ಟ್ ಮಾಡ್ತಾ ಇರೋದು. 0 to 24 ಮಂತ್ಸ್ವರೆಗೂ ಆರಾಮಾಗಿರುತ್ತೆ ಇದು. ಅವ್ರಿಗೆ 4 ಕ್ಯಾರಿ ಪೊಸಿಷನಲ್ಲಿ ಸಿಗುತ್ತೆ, ಇನ್ವರ್ಡ್ ಫೇಸಿಂಗ್, ಔಟ್ವರ್ಡ್ ಫೇಸಿಂಗಲ್ಲಿ, ಮತ್ತು ಬರೀ ಸೀಟ್ ಥರ ಕೂಡ ಯೂಸ್ ಮಾಡ್ಕೋಬೋದು ಬೇಬಿ ಕ್ಯಾರಿಯರ್ ಅಲ್ದಲೆ. ಸೊ ಇದು ತುಂಬಾ ಹೆಲ್ಪ್ ಆಗುತ್ತೆ, ನನಗೆ ಹೆಲ್ಪ್ ಆಗಿದೆ, ಸುಮಾರು ವ್ಲಾಗಲ್ಲಿ ನಾನು ಹೇಳಿದ್ದೆ. ಹಾಗಾಗಿ ನಾನು ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಅಪ್ ಟು 15 kgವರೆಗೂ ರೆಕಮೆಂಡ್ ಮಾಡ್ತಾರೆ. ಪ್ರೀಮಿಯಂ ಫ್ಯಾಬ್ರಿಕ್ಕು ಮತ್ತು ಸ್ಕಿನ್ ಫ್ರೆಂಡ್ಲಿ ಆಗಿರುತ್ತೆ, ಲೈಟ್ ವೇಟ್ ಆಗಿರುತ್ತೆ.
ಈ ಪ್ರಾಡಕ್ಟ್ ಬೇಕಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬ ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮಗೆ ಶೋಲ್ಡರ್ ಸಪೋರ್ಟ್ ಇರ್ಬೋದು, ಲಂಬರ್ ಸಪೋರ್ಟ್ ಇರ್ಬೋದು, ಅಬ್ಡಾಮಿನಲ್ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಅದರಿಂದ ನಾವು ಬೇಬಿ ಕ್ಯಾರಿ ಮಾಡಿದಾಗ ಅವ್ರ ವೆಯ್ಟೇ ನಮ್ಗೆ ಅಷ್ಟು ಅನಿಸೋದಿಲ್ಲ. ಸೊ ನಿಮ್ಗೇನಾದರೂ ಬೇಕು ಅಂತಂದರೆ ನಾನು ಹೇಳಿದ್ನೆಲ್ಲ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ತುಂಬ ಚಿಕ್ಕ ಮಕ್ಕಳಿಗೆ ಖಂಡಿತವಾಗ್ಲೂ ಇಂಡಿಪೆಂಡೆಂಟ್ ಆಗಿ ಇವಾಗಿರೋ ಪೇರೆಂಟ್ಸ್ಗಳೆಲ್ಲ ನೋಡ್ಕೊಳ್ಬೇಕಲ್ವಾ, ಅವಾಗೆಲ್ಲ ತುಂಬ ಈ ಥರ ಪ್ರಾಡಕ್ಟ್ಸ್ಗಳು ತುಂಬ ಸಹಾಯಕ್ಕೆ ಬರುತ್ತೆ. ಗಂಡ ಹೆಂಡತಿ ಬಿಟ್ಟರೆ ಇವಾಗ ಯಾರಿರ್ತಾರೆ ಸಹಾಯಕ್ಕೆ? ಅದ್ರ ಜೊತೆಗೆ ಎಕ್ಸ್ಟ್ರಾ ಒಂದು ಮಗು ಇತ್ತು ಅಂತಂದರೆ ಈ ಮಗು ಆ ಮಗುನ ಕ್ಯಾರಿ ಮಾಡಬೇಕು ಅಂತಂದರೆ ಇಂಥ ಪ್ರಾಡಕ್ಟ್ಸ್ಗಳ ಅವಶ್ಯಕತೆ ಇರುತ್ತೆ. ಇದರ ಕಲರ್ ಆಪ್ಷನ್ ಕೂಡ ಇರುತ್ತೆ, ನಿಮ್ಗೆ ಯಾವ ಕಲರ್ ಬೇಕಾದರೂ ತಗೋಬಹುದು. ಅದ್ರ ಜೊತೆಗೆ 3 ಬೆಲ್ಟ್ಸ್ ಇರುತ್ತೆ. ಸೊ ಇದರಿಂದ ನಾವು ತುಂಬ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಸೈಜ್ ನಾವು ಏನು ಸೈಜಲ್ಲಿ ಇರ್ತೀವಿ ಅದರಲ್ಲಿ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಆಮೇಲೆ ಲಾಕ್ ಸಿಸ್ಟಮ್ ಕೂಡ ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಕೂಡ ತುಂಬಾ ಬ್ರೀತಬಲ್ ಮೆಶ್ ಇರುತ್ತೆ. ಸೊ ಬ್ಯಾಕ್ ಸಪೋರ್ಟ್ ತುಂಬ ಚೆನ್ನಾಗಿದೆ. ನಿಮಗೆ ಬೇಕು ಅಂತಂದರೆ ಪ್ರಾಡಕ್ಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಮ್ಮೆ ಟ್ರೈ ಮಾಡಿ, ಯೂಸ್ಫುಲ್ ಅಂತ ನನಗನ್ಸುತ್ತೆ.
ಇದು ಲಾಸ್ಟ್ ಟೈಮ್ ನಾವು ಬಾಕ್ಸ್ಗೆ ಒಂದು ಫುಲ್ ಬಾಕ್ಸ್ಗೆ ಹಾಕೊಂಡು ಹೋಗಿದ್ದೆ. ಇದು ಖಾಲಿ ಮಾಡಿ ಒಂದಿಷ್ಟನ್ನು ಮಾತ್ರ ಮನೇಲಿ ಬಿಟ್ಟಿದ್ದೆ ನಾನು. ಬಾಕ್ಸ್ ಹಿಡಿಲಿಲ್ಲ ಅಂತ ಹೇಳಿ ಇಷ್ಟು ಬಿಟ್ಟಿದ್ದೆ. ಸದ್ಯಕ್ಕೆ ಇವಾಗ ಕಾಫಿ ಟೀಗೆ ಆಗುತ್ತೆ. ಕ್ರಿಸ್ಪಿನೆಸ್ ಹಂಗೆ ಇದೆ. ಇನ್ನು ಇದು ಕಾಫಿ ಪೌಡರ್ ತಂದಿದ್ವಲ್ಲ, ಮಿಸ್ ಮಾಡ್ಕೊತಾ ಇದ್ದೀನಿ ಅಲ್ಲಿರೋ ಕಾಫಿನ. ಇದು ಸ್ವಲ್ಪ ಫಿಲ್ಟರು ಮತ್ತು ಇದೇನು ಇನ್ಸ್ಟಂಟ್ ಎರಡೂ ಇದೆ, ಎರಡು ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಅಕ್ಕ. ಕಾವ್ಯ ಅಂತ ಅಲ್ಲಿ ಸಿಕ್ಕಿದ್ರಲ್ಲ ಅಕ್ಕನೋ ತಂಗಿನೋ, ಹಾಲು ಚೆನ್ನಾಗಿ ಕಾದಿದೆ. ಎರಡೂ ಮಿಕ್ಸ್ ಮಾಡಿಬಿಟ್ಟು ಕಾಫಿ ಮಾಡಿಕೊಂಡ್ರೆ ಸೂಪರ್ ಆಗಿರುತ್ತೆ ಅಂತ. ಆಮೇಲೆ ನಾನು ಇನ್ನೊಂದು ಕಡೆ ಅದೊಂದು ಮೂವಿ ಶೂಟ್ ಆಗಿದ್ದ ಜಾಗ ಅಂತ ಆ ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ವಿ ಗೊತ್ತಾ, ಕಾಫಿ ಎಸ್ಟೇಟು, ಅಲ್ಲಿ ಮೂವಿ ಶೂಟ್ ಮಾಡಿದ್ರಂತೆ. ಅಲ್ಲಿ ಅಪೋಸಿಟ್ ಒಂದು ಶಾಪ್ ಇದೆ, ಅವರು ನಂಬರು ಕೊಟ್ಟಿದ್ದಾರೆ. ನಿಮ್ಗೇನೋ ಇಷ್ಟ ಆಯಿತು ಟೀ ಪುಡಿ ಚೆನ್ನಾಗಿದೆ ಅಂತಂದರೆ ನಮಗೆ ಕೊರಿಯರ್ ಮಾಡ್ತೀವಿ ಮಾತ್ರ ಆಪ್ಷನ್ ಇದೆ ಅಂತ ಹೇಳಿ. ಚೆನ್ನಾಗಿದ್ರೆ ಮತ್ತೆ ಕಾಫಿ ಪುಡಿ ಮತ್ತೆ ಟೀ ಪುಡಿ ತರಿಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಅಮ್ಮ ಚೆನ್ನಾಗಿದೆ ಅಂತಂದ್ರು, ಅಮ್ಮನೇ ಅಲ್ಲೇ ಟೀ ಮಾಡಿಕೊಟ್ರು ಅದೇ ಪೌಡರಲ್ಲಿ. ಆಮೇಲೆ ನೋವಿನ ಎಣ್ಣೆ ಬೇಕಂದ್ರೆ ಕಳಿಸ್ತೀವಿ ಅಂತಾನು ಹೇಳಿದ್ದಾರೆ. ತುಂಬ ದೊಡ್ಡದು, 2500 ಎಕರೆ ಅಂದರೆ ತುಂಬ ಒಳ್ಳೆ ನೆಟ್ವರ್ಕ್ ಇರೋ ಇವರೇ ಅನ್ಸುತ್ತಲ್ಲ, ಅದಕ್ಕೆ. ಏನು ಓಪನ್ ಮಾಡಿದ್ರೇ ಘಮ ಹೆಂಗಿದೆ ಗೊತ್ತಾ? ನಿಮ್ಗೇನಾದ್ರು ಒಳ್ಳೆ ಕಾಫಿ ಕುಡಿಯೋ ಅಭ್ಯಾಸ ಇದೆ, ನಮಗೆ ಕಾಫಿ ಟೀ ಬೇಕು ಅಂತಂದರೆ ಹೋಗಿ. ಅಬ್ಬೋ ಹೆಂಗಿದೆ ಗೊತ್ತಾ, ಸ್ಟ್ರಾಂಗಾಗಿದೆ. ಹೆಂಗಿದೆ? ಅವ್ರು ಮಾಡಿದ್ರಲ್ಲ ಹಂಗೆ ಇದೆಯಾ? ತುಂಬ ಸ್ಟ್ರಾಂಗ್ ಆಯಿತಾ?
ಸ್ವಲ್ಪ ಸ್ಟ್ರಾಂಗ್ ಆಗಿದೆ.
ಇಲ್ಲ, ಕರೆಕ್ಟಾಗೈತೆ, ನನಗೆ ಕರೆಕ್ಟಾಗೈತೆ ಅನಿಸ್ತು, ಚೆನ್ನಾಗಿದೆ. ಮನೆ ನೈಬರ್ ಇದಾರಲ್ಲ, ಅವ್ರು ಎಲ್ಲೇ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಮಗೂ ಪ್ರಸಾದ ತಂದು ಕೊಡ್ತಾರೆ. ಸೊ ನಾವಂತೂ ಎಲ್ಲೂ ಹೋಗಲ್ಲ, ಹೋಗೋದೇ ಕಮ್ಮಿ. ಹಿಂಗೆ ಹೋದಾಗ ಅವ್ರಿಗೇನಾದರೂ ಒಂಚೂರು ಕೊಡೋದಷ್ಟೇ. ಸ್ನಾನ ಮಾಡಿಬಿಟ್ಟು ಅವ್ರಿಗೊಂಚೂರು ಪ್ರಸಾದ ಕೊಟ್ಬಿಟ್ಟು ಪ್ರೀತಮ್ಗೆ ಅದೆಲ್ಲ ಬರ್ಸ್ಬಿಟ್ಟು, ಆಮೇಲೆ ಇನ್ನೊಂದು ಏನೋ ತಂದೆ ಗೊತ್ತಾ, ಅದು ಆಮೇಲೆ ತೋರಿಸ್ತೀನಿ. ಚೆನ್ನಾಗಿದ್ರೆ ಅದು.
ಸ್ವಾಮಿ ಒಳ್ಳೇದು ಮಾಡಪ್ಪ, ನಾನು ಚೆನ್ನಾಗಿ ಓದ್ತೀನಿ.
Mami,
ಹೇಳು, ಅಮ್ಮಗೆ ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡು ಅಮ್ಮಗೆ, ಅಮ್ಮು ಚೆನ್ನಾಗಿ ಓದಬೇಕು, ನಾನು ಚೆನ್ನಾಗಿ ಓದಬೇಕು. ಈ ಕುಂಕುಮ ಏನಾದರೂ ಒಂದು ಡಬ್ಬಿಗೆ ಹಾಕಿ ಎತ್ತಿಡಬೇಕು. ನಾವಲ್ಲಿ ಸರಸ್ವತಿ ಪೂಜೆ ಮಾಡಿಸಿದಾಗ ನಮಗೆ ಕೊಟ್ಟಿದ್ದು. ತಗೋ ಮಗನೆ, ಒಳ್ಳೇದು ಮಾಡಲಿ ದೇವರು ನಿಂಗೆ, ಚೆನ್ನಾಗಿ ಓದು.
Coming,
okay mummy ಹೇಳು.
Cookie money.
Actually ಮತ್ತು ಪ್ರಸಾದದಲ್ಲೂ ಕುಂಕುಮ ಕೊಡ್ತಾರೆ. ಇದು ಮೇನು, ಮಕ್ಳಿಗೆ ಡೈಲಿ ಇಕ್ಕ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಂತ. ಕೇಳಿ ಮುಗಿ. ಸ್ವಾಮಿ ಒಳ್ಳೇದು ಮಾಡು, ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ವಿದ್ಯೆ ಕೊಡು. ಇಟ್ಕೋ ಬಾ, ಇಲ್ಲಿ ಬರೀ ಹೇಳು. ಶ್ರೀ ಗುರು ಭ್ಯೋ ನೋಡಲಿ ನಮಃ. ನೆಕ್ಸ್ಟು ಶ್ರೀ ಗಣೇಶಾಯ ನಮಃ. ಶ್ರೀ ಗಣೇಶಾಯ ನಮಃ.
ನಮ್ಮಮ್ಮ.
ಆಮೇಲೆ ಶ್ರೀ ಸರಸ್ವತಿಯೈ ನಮಃ. ಇದಿಷ್ಟು ಆಯಿತಾ. ಲಾಸ್ಟ್ ಬರ್ಸೋಕೆ ಬಿಡಲಿಲ್ಲ ಅಲ್ಲಿ ಪೂಜೆ ಮಾಡತ್ತ, ಇಲ್ಲಿ ಬರ್ಸಿದೆ. ಇನ್ನು ನಾನು ಡೈಲಿ ಇದ್ರೊಳಗೇನೆ ABCD ಎಲ್ಲ ಬರ್ಸ್ಬೇಕು. ಇನ್ನೊಂದು ಪ್ರಸಾದ ಬೇಕಾ ಪ್ರೀತು ನಿಂಗೆ? ಇನ್ನೂ ಒಂದು ಬೇಕಾ? ಅರ್ಧ ಕೊಡ್ತೀನಿ, ಆಮೇಲೆ ಅರ್ಧ ತಿನ್ನು. ಆಯ್ತಾ? ಸ್ವಲ್ಪ ಸ್ವಲ್ಪ ತಿನ್ನು ಪ್ರಸಾದ. ಹಲೋ, ಹಾಂ ಅಲ್ಲ ನೋಡು, ಇವತ್ತು ಕೂರಿಸ್ಕೊಂಡು ಪ್ರಸಾದ ತಿನ್ನಿಸ್ಬಿಟ್ಟು ಬರ್ಸ್ದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಏನೇನೋ ಮಾಡ್ತಾ ಇದೆಯಾ? ಹಾಂ, ಆಯ್ತಾ? ಪ್ರಸಾದ ತಿಂದ ನೀನು ದೇವ್ರದು?
ನೀವು ಯಾರೆಲ್ಲ ಶೃಂಗೇರಿಗೆ ಹೋಗ್ಬಿಟ್ಟು ಈ ಥರ ಅಕ್ಷರಾಭ್ಯಾಸ ಮಾಡಿ ಮನೇಲಿ ಬಂದು ಪೂಜೆ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ. ನಮಗೆ ಶೃಂಗೇರಿ ಶಾರದಾಂಬದೊಂದು ಫೋಟೋ ಕೂಡ ಕೊಟ್ಟಿದ್ರು, ಅದನ್ನ ಇಟ್ಬಿಟ್ಟು ಪೂಜೆ ಮಾಡಿ ಪ್ರೀತಮ್ ಕೈಲಿ ಮತ್ತೆ ಅಲ್ಲಿ ಏನು ಮಾಡಿದ್ರು ಹಾಗೆ ಇಲ್ಲೂ ಮಾಡಿಸ್ದೆ. ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊರಲ್ಲಿ ನಾವು ಲಾಸ್ಟ್ ಟೈಮ್ ಹೋದಾಗ ತೊಗರಿಕಾಯಿ ಕಿತ್ಕೊಂಡು ಬಂದಿದ್ದು ನೀವು ನೋಡಿದರೆ, ಒಂದು 10 ಕುಂಟೆಗೇನೋ ತೊಗರಿಕಾಯಿ ಹಾಕಿದ್ರು, ನಾಟಿ ತೊಗರಿಕಾಯಿ. ಅದನ್ನೆಲ್ಲ ಒಣಗಿಸಿ
ಬೇಳೆ ಮಾಡಿಟ್ಟಿದ್ರು ಅಂತ ಹೇಳ್ಬಿಟ್ಟು ಮೊನ್ನೆ ನಮ್ಮನೇಲಿ ಬಿಟ್ಟು ಒಂದು 2 ಡೇಸ್ ನಾನು ವ್ಲಾಗ್ ಮಾಡಿರಲಿಲ್ಲ, ಆಮೇಲೆ ಕಂಟಿನ್ಯೂ ಮಾಡಿರೋದು. ಊರಿಗೆ ಹೋಗಿ ಸ್ವಲ್ಪ ಮಳೆ ಎಲ್ಲ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಒಂಚೂರು ಅದನ್ನೆಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ 2 ಡೇಸ್ ಆಗಿತ್ತು. ಅವರು ಹಾಗೆ ಸೊಪ್ಪು ತಂದಿದ್ರು. ಇನ್ನು ನಾಟಿ ಬೇಳೆ ಸೊಪ್ಪು ಎಲ್ಲ ಇದೆ. ಇದು ಬೇಳೆ ಬೇಯಿಸ್ಬಿಟ್ಟು ಸಾಂಬಾರು ಮಾಡೋಣ, ಕುಕ್ಕರ್ ಯೂಸ್ ಮಾಡೋದು ಬೇಡ ಅಂತ ಮಾಡಿದ್ದೆ. ತುಂಬ ರುಚಿಯಾಗಿ ಬಂದಿತ್ತು. ನುಗ್ಗೆ ಗಿಡ ಹಾಕಿದ್ವಿ ಅಂತ ಹೇಳಿದ್ದೆ ನಾನು, ಒಂದು 250 ಗಿಡ ಹಾಕಿದ್ವಿ. ಹೂವು ಎಲೆ ಎಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ಅದು ಹೂವು ಕೂಡ ತಂದಿದ್ರು. ಅದನ್ನು ಕೂಡ ನಾನು ಹಂಗೆ ಪಲ್ಯ ಮಾಡಿಕೊಂಡೆ, ಮೊಟ್ಟೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಿನ ಹೂವು ಹಾಕ್ಬಿಟ್ಟು ಮೊಟ್ಟೆ ಪಲ್ಯ ಮಾಡಿಬಿಟ್ರೆ ಸೊಪ್ಪು ಕೂಡ ಹಾಕಿ ಮಾಡ್ಬೋದು. ಇನ್ನು ಎಳ್ನೀರು ಕೂಡ ತಂದಿದ್ರಲ್ಲ, ಪ್ರೀತಮ್ಗೆ ಐಸ್ ಕ್ರೀಮ್ ಕೇಳ್ತಾನೆ ಇವಾಗ, ಬೇಸಿಗೆ ಕೂಡ ಅಲ್ವಾ, ಸರಿ ಅಂತ ಹೇಳ್ಬಿಟ್ಟು ಕಲ್ಲಂಗಡಿ ಹಣ್ಣು ಐಸ್ ಕ್ರೀಮ್ ಮಾಡಿದ್ದೆ. ಅಂದರೆ ಐಸ್ ಕ್ಯಾಂಡಿ ಥರ ಎಳ್ನೀರು ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಳ್ನೀರು ಕಲ್ಲಂಗಡಿ ಹಣ್ಣಿತ್ತು, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಅದನ್ನು ಹಾಕ್ಕೊಂಡಿದ್ದೀನಿ. ಎಳ್ನೀರು ಸ್ವಲ್ಪ ಸಿಹಿ ಕಮ್ಮಿ ಇದ್ದರೆ ಕಲ್ಸಕ್ಕರೆ ಪುಡಿ ಹಾಕೋಬೋದು. ಸ್ವೀಟಾಗಿದೆ ಅಂತಂದರೆ ಏನು ಅವಶ್ಯಕತೆ ಇಲ್ಲ, ಮಕ್ಳಿಗೇನು ಬೇಡ. ಅದನ್ನು ನಾನು ಈ ಐಸ್ ಕ್ಯಾಂಡಿದು ಟಬ್ ಬರುತ್ತಲ್ಲ, ಅಂದರೆ ಇದು ಮೋಲ್ಡು, ಅದರಲ್ಲಿ ಹಾಕ್ಬಿಟ್ಟು ಕ್ಲೋಸ್ ಮಾಡಿಡ್ತೀನಿ. ಇದು ನೆಕ್ಸ್ಟ್ ಡೇನೇ ಯೂಸ್ ಮಾಡೋಕ್ಕಾಗೋದು. ಸೊ ಇವಾಗ ಹಠ ಮಾಡ್ತಿದ್ನಲ್ಲ ಅಂತ ಹೇಳ್ಬಿಟ್ಟು ಅವನಿಗೋಸ್ಕರ ಅಂತ ಹೇಳ್ಬಿಟ್ಟು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡಿದ್ದೆ. ಇದು ಪ್ಯೂರ್ ಹಂಗೆ ತೆಗ್ದಿರೋದು. ಅದನ್ನು ಅವನಿಗೆ ಕೊಟ್ಟೆ. ಸರಿ ಅಂತ ಅವನು ಅದನ್ನು ಕುಡಿತಾನೆ, ಎಂಜಾಯ್ ಮಾಡ್ತಾನೆ. ಈ ಥರ ಮನೇಲಿ ಏನೇ ಫ್ರೂಟ್ಸು ಅಥವಾ ವೆಜಿಟೇಬಲ್ಸಲ್ಲಿ ನಾವು ಮಾಡಿಕೊಟ್ರೆ ಅದು ಅಭ್ಯಾಸ, ನಾವು ಹೆಂಗೆ ಅಭ್ಯಾಸ ಮಾಡ್ತೀವೋ ಹಾಗೆ ಮಕ್ಕಳು ಅಭ್ಯಾಸ ಆಗಿಬಿಡ್ತಾರೆ.
ನಮ್ಮಿ ತಲೆ.
ಇನ್ನು ಅಡುಗೆಗೆ ನಾನು ಸೊಪ್ಪ ಬೇಳೆ ಹಾಕಿ ಮಸಾಲೆ ಎಲ್ಲ, ಬೇಳೆ ಜಾಸ್ತಿ ಹಾಕ್ಬಿಟ್ಟಿದ್ದೆ, ಯಾಕೆಂದರೆ ಮಸಾಲೆ ಇತ್ತು, ಮರ್ತುಬಿಟ್ಟು ಮಸಾಲೆಗೂ ಸೇರಿಸಿ ರುಬ್ಬೇಕಂತ ಮಾಡಿದ್ದೆ. ಇದು ಅಡುಗೆ ಆಯಿತು.
ಏನ್ ಬೇಕು?
I am
ಇವತ್ತು ಐಸ್ ಕ್ಯಾಂಡಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನೀಟಾಗೆ ಗಟ್ಟಿಯಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರತ್ತೆ.
ತಿನ್ನು.
I'm cute.
Preetham ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ. ಈ ಥರ ಕುಲ್ಫಿ ಎಲ್ಲ ಮಾಡ್ಬೋದು. ನೆಕ್ಸ್ಟ್ ಟೈಮ್ ನಾನು ಕುಲ್ಫಿ ಮಾಡಿದ್ರೆ ಆ ರೆಸಿಪಿ ಕೂಡ ಹಾಕ್ತೀನಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
Open door. I can't wait. Daddy, I ask you.
ಇನ್ನು ಈವ್ನಿಂಗಿಗೆ ಗೊತ್ತಲ್ಲ, ಅದೇ ರೊಟ್ಟಿನೂ ಅದೇ ಇದು. ಕಾಫಿ ಅಂತೂ ಬಂದ್ಬಿಟ್ಟಿದೆ ಮನೆಗೆ. ಆ ಕಾಫಿ ಪೌಡರ್ ನೆನ್ಸ್ಕೊಂಡಾಗೆಲ್ಲ ಟೆಂಪ್ಟ್ ಆಗುತ್ತೆ ಕುಡಿಬೇಕು ಅಂತ.
Hello.
Coffee ಮಾಡ್ತಾ ಇದೀವಿ.
No.
ಇನ್ನು ಕಾಫಿ ಪುಡಿ ಖಾಲಿ ಆಗೋ ತನಕ ಕಾಫಿ ಕಾಫಿ ಕಾಫಿ, ಬೆಳಗ್ಗೆ ಸಂಜೆ ಕಾಫಿ ಆಯಿತಾ. ಇನ್ನು ಏನಾಯಿತು ಅಂತಂದರೆ, ಪ್ರೀತಮ್ದು ಸ್ಕೂಲ್ ಅಡ್ಮಿಷನ್ ಇರಲಿಲ್ಲ ಇವತ್ತು, ಪ್ರಗತಿದು ರಿಸಲ್ಟ್ ಇತ್ತು. ಸೊ ಹ್ಯಾಪಿ ಏನಂದರೆ ಪ್ರಗತಿ 6th to 7thಗೆ promote. ಏನಿವೆಲ್ಲ ದೊಡ್ಡ ವಿಚಾರ ಅಲ್ಲ, ಈಗಿನ ಕಾಲ ಮಕ್ಕಳಿಗೆ ಹೋಗ್ತಾ ಇರ್ತಾರೆ ಸುಮ್ಮನೆ. ಇವಾಗ 7th standard, but section ಹೇಳಿಲ್ಲ, ಸ್ವಲ್ಪ ಈ ಸರಿ ಶಫಲ್ ಮಾಡ್ತಿದ್ದಾರಂತೆ. ಇಲ್ಲಿವರೆಗೂ ಈ ಸೆಕ್ಷನಲ್ಲೇ ಇದ್ದಿದ್ದು, ಸೊ ನೆಕ್ಸ್ಟ್ ಯಾವ ಸೆಕ್ಷನ್ ಅಂತ ಗೊತ್ತಿಲ್ಲ ಅಷ್ಟೇ. ಇನ್ನು ಬುಕ್ಸ್ ಒಂದು ಸಿಗ್ಲಿಲ್ಲ, ಮತ್ತೆ ನಾಳೆ ಸ್ಕೂಲ್ ವಿಸಿಟ್ ಮಾಡೋಂಗಾಯ್ತು. ಅಲ್ಲಿಂದ ಬಂದೆ, ಬಂದ ತಕ್ಷಣ ಸ್ವಲ್ಪ ಟಯರ್ಡ್ ಆಯಿತು ಅಂತ ಹೇಳ್ಬಿಟ್ಟು ಇವನ್ನ ಮಲಗ್ಸಕ್ಕೆ ಹೋಗಿ ನಾನು ಮಲಗಿ 4 ಗಂಟೆಗೆ ಎದ್ದಿದ್ದೀನಿ. 4 ಗಂಟೆಗೆ ಎದ್ದಿದ್ದು ಇವಾಗ ಬಂದು ಪಟ ಪಟ ಅಂತ ಪಾತ್ರೆ ತೊಳೆದು ಮನೆ ಕಸ ಎಲ್ಲ ಗುಡಿಸ್ಬಿಟ್ಟೆಲ್ಲ ರೆಡಿ ಮಾಡಿಕೊಂಡೆ. ನನಗೆ ಟ್ರಿಪ್ಗೆ ಹೋಗೋಕೆ ಯಾಕೆ ಇಷ್ಟ ಆಗಲ್ಲ ಅಂತಂದರೆ ಇದೇ ಕಾರಣಕ್ಕೆ. ಅಲ್ಲಿಂದ ಬಂದು ಬ್ಯಾಕ್ ಟು ರೊಟೀನಿಗೆ ಬರೋದೈತಲ್ಲ, ಸಿಕ್ಕಾಪಟ್ಟೆ ಕಷ್ಟ ಅನ್ಸುತ್ತೆ ನನಗೆ. ಗೊತ್ತಿಲ್ಲ ಯಾರಿಗೆ ಹೆಂಗೆ ಅಂತ. ಒಂದು 3 ಡೇಸ್ 4 ಡೇಸ್ ಹಿಂಗೆ ಏನಾದರೂ ಹೊರಗಡೆ ಹೋಗಿ ಬಂದೆ ಅಂತ ಅಂದರೆ ನನಗೆ ಬ್ಯಾಕ್ ಟು ರೊಟೀನ್ ಬರೋಕ್ಕೆ ಆಗಲ್ಲ. ಒಂದು 2 ಡೇಸ್ ಮತ್ತು 3 ಡೇಸ್ ತೊಗೊಳುತ್ತೆ. ಒಂದು ದಿನ ಸ್ಟಾರ್ಟ್ ಆಯಿತು ಕೆಲಸ ಅಂದರೆ ಅದು ಹಂಗೆ ಶುರು ಆಗ್ಬಿಡುತ್ತೆ. ಇನ್ನು ಕಾಫಿ ಕುಟ್ಬಿಟ್ಟು ನಮ್ಮ ಮನೆಯವ್ರು ಇವತ್ತು ಸರ್ಪ್ರೈಸ್ ಆಗೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದರು. ಎದ್ದು ಬಂದು ಕಂಡುಬಿಟ್ಟಿದ್ದೀನಿ, ಪಾತ್ರೆ ಎಲ್ಲ ಇದೆ, ಕಸ ಎಲ್ಲ ಹಂಗೆ ಬಿದ್ದಿದೆ, ಎಲ್ಲ ಕ್ಲೀನ್ ಮಾಡಿ ನೋಡಿದೆ. ಆಮೇಲೆ ಬಾ ಏನೋ ಒಂದು ಸರ್ಪ್ರೈಸು ನಿಂಗೇನೋ ಕೊಡಿಸ್ತೀನಿ ಅಂತ ಹೇಳಿದ್ರು. ಹಬ್ಬದ ವಿಶೇಷ ಇರಬೇಕು, ಹೋಗಿ ತಕ್ಕಿಸ್ಕೊಂಬಂದ್ಬಿಡೋಣ.
ಹಬ್ಬದ ವಿಶೇಷ ಅಲ್ಲ, ನಿಮ್ಮ ಬರ್ತಡೇ ವಿಶೇಷ.
ಬರ್ತಡೇ ಏಪ್ರಿಲ್ 4. ಈ ಸರಿ ನಾನು ಬರ್ತಡೇನು ಮಾಡ್ಕೊಂಡ ಇಲ್ಲ. ನಾನು ರೆಡಿಯಾಗಿ ಹೊರಗಡೆ ಆಗೋಣ. ಡ್ಯಾಡಿ ಏನೋ ಕೊಡಿಸ್ತೀನಿ ಅಂದ ತಕ್ಷಣ ಪಟ್ಟಂತ ಇಸ್ಕೊಂಡ್ಬಿಡ್ಬೇಕು ನಾವು.
ಈಗ ನೋಡಿ, ಎದ್ಬಿಟ್ಟು ಸಾಯಂಕಾಲ ಎದ್ಬಿಟ್ಟು ಐಸ್ ಕ್ರೀಮ್ ತಿಂತಾರೆ ಇವ್ರು. ಹಾಂ.
ಎಳ್ನೀರು ಹಾಕಿ ಮಾಡಿದ್ನಲ್ಲ, ತುಂಬ ಗಟ್ಟಿಯಾಗಿತ್ತು. ಸರಿ, ಮಧ್ಯಾಹ್ನ ಸ್ಕೂಲಿಂದ ಬಂದಾಗಲೇ ಒಂದು ಕೊಟ್ಟಿದ್ದೆ. ಈಗ ಮತ್ತೆ ಒಂದು ಬಂದಲ್ಲಿ ನಿಂತ್ಕೊಂಡು ತೋರಿಸ್ತಾರೆ, mummy ice cream ice cream ಹೋಗ್ಲಿ ಅಂತ ಒಂದು ಕೊಟ್ಟೆ. ಇದು ತೊಗೊಂಡು ಬಂದು ಏನು ಮಾಡಲೇ ಇಲ್ಲ. ಇವತ್ತು ನೈಟ್ ನೆನೆ ಹಾಕ್ತೀನಿ, ಸ್ವಲ್ಪ homemade shampoo ಆದರೂ ಮಾಡ್ಕೊತೀನಿ. ಪ್ರಗತಿಗೆ ಇದನ್ನೇ ಯೂಸ್ ಮಾಡ್ತಾ ಇದ್ದಿದ್ದು. ಆಮೇಲೆ ರೀಸೆಂಟಾಗಿ ಮಧ್ಯ ಒಂದ್ಸರಿ ಆನ್ಲೈನಲ್ಲಿ ತರ್ಸೋಕೆ ಸ್ಟಾಪ್ ಮಾಡಿದೆ, ಆವಾಗಿಂದ ಮಾಡಿಲ್ಲ. ಇವಾಗ ಮಾಡ್ಕೊತೀನಿ ಸ್ವಲ್ಪ, ಒಂದು ಅರ್ಧ ಅರ್ಧ ನೆನೆ ಹಾಕ್ತೀನಿ. ಇದು ತಿನ್ನೋದಲ್ಲ, ಹೇರ್ ವಾಶ್ ಮಾಡೋದು.
ಹ್ಞೂ
ನೀನೇನೋ ತಿನ್ನೋದು ಅಂತ ಓಡ್ ಬರ್ತಾ ಇದೆಯಾ? ಇದು ನಾವು ಮರ ಹಾಕಿದೀವಲ್ವಾ, ಅಂಟ್ವಾಳಕಾಯಿ, ಸೋಪ್ ನಟ್ ಅಂತ ಹೇಳ್ತೀವಿ.
ಹ್ಞೂ
ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಪಾತ್ರೆ ತೊಳೆಯೋದಕ್ಕೆ, ತಲೆ ವಾಶ್ ಮಾಡ್ಕೊಳ್ಳೋದಕ್ಕೆ, ಆ ಥರ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಇದು ಫಸ್ಟ್ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ಮಾಡಿದ್ರು. ಇನ್ನೊಂದಿತ್ತು ಕಪ್ಪಗೆ, ಅದೇನೋ ಚೆನ್ನಾಗಿಲ್ಲ ಅಂತ ಅಂದರು. ಅದಕ್ಕೆ ನಾನು ಇದನ್ನೇ ತೊಗೊಂಡು ಈಸಿ ಓಪನ್ ಮಾಡ್ಬೋದು. ನಾನು ಒಂದ್ಸರಿ ತೋರಿಸಿದ್ದೆ ನಿಮಗೆ ಹೆಂಗೆ ಶ್ಯಾಂಪು ಮಾಡ್ಕೊಳ್ತೀನಿ ಮನೇಲಿ ಅಂತ ಹೇಳ್ಬಿಟ್ಟು. ಅದು ಕೆಮಿಕಲ್ ಫ್ರೀ ಇರುತ್ತಲ್ಲ, ಕೂದಲಿಗೆ ಎಲ್ಲ ಒಳ್ಳೆಯದು. ಮತ್ತು ತಲೆನೋವು ಬರಲ್ಲ. ಕೆಲವೊಬ್ಬರಿಗೆ ಶ್ಯಾಂಪು ಕೆಮಿಕಲ್ ಯೂಸ್ ಮಾಡ್ತಿದ್ದಂಗೆ ಕಣ್ಣೂರಿ ತಲೆನೋವು ಬಂದ್ಬಿಡುತ್ತೆ. ಬಟ್ ಇದು ಆ ಥರ ಎಲ್ಲ ಬರಲ್ಲ. ಬಾ, ಪಾತ್ರೆ ಮಾತ್ರ ಹೆಂಗೆ ಹೊಳೆಯುತ್ತೆ ಗೊತ್ತಾ ಇದ್ರೊಳಗೆ. ಸರಿ, ಇವಾಗ ಇದನ್ನು ಬಂದಮೇಲೆ ನೆನೆ ಹಾಕ್ತೀನಿ. ಹಾಗೆ ಲಾಸ್ಟು ಈ ಡ್ರೆಸ್ ತೊಗೊಂಡಾಗಿಂದ ಸುಮಾರು ಜನ ಕೇಳೋದು, ಈ ಡ್ರೆಸ್ಸು ಕಲರ್ ಹೋಯ್ತಾ, ಕಲರ್ ಏನಾದರೂ ಶೇಡ್ ಆಗಿದೆಯಾ ಹೇಳಿ ತೊಗೋಬೇಕು ನಾವು ಅಂತ. ನನ್ನ ಡ್ರೆಸ್ಸು ಇದು ಯಾವಾಗ ತೊಗೊಂಡೆ ಗೊತ್ತಾ, ಪ್ರಗತಿ ಲಾಸ್ಟ್ ಇಯರ್ ಒಂದು ವರ್ಷದ ಮೇಲೆ ಆಯಿತು ಅಂತ ಅನ್ಕೊಳ್ತೀನಿ ನಾನು ಇದನ್ನ ತೊಗೊಂಡು. ಕಲರ್ ಹೋಗಲ್ಲ, ಯಾಕೆಂದ್ರೆ ನಾನು ಡೈರೆಕ್ಟ್ ಬಿಸಿಲಿಗೆ ಹಾಕಲ್ಲ ಯಾವ ಬಟ್ಟೆನೂ, ಅದೊಂದು ರೀಸನ್ ಇರ್ಬೋದು. ಈ ಡ್ರೆಸ್ ಬೇಕು ಅಂತಂದರೆ ನಾನು ಟ್ಯಾಗ್ ಮಾಡಿರ್ತೀನಿ, ಚೆನ್ನಾಗಿದೆ. ಯಾಕೆ ಅಂತಂದರೆ ನಾನು ಯೂಸ್ ಮಾಡ್ತಾನೆ ಇದ್ದೀನಿ, ವಾಶ್ ಮಾಡಿ ಯೂಸ್ ಮಾಡ್ತಾನೆ ಇದ್ದೀನಿ. ಬಟ್ ಸ್ವಲ್ಪ ಇದಕ್ಕೆ ಲೈನಿಂಗ್ ಎಲ್ಲ ಇರೋದಿಲ್ಲ, ಇದೇ ಥರ ಬರುತ್ತೆ. ಇವಾಗೆಲ್ಲ ಯಾವುದಕ್ಕೂ ಲೈನಿಂಗ್ ಬರಲ್ಲ. ಲೈನಿಂಗ್ ಬರಬೇಕು ಅಂತಂದರೆ ಅದು ನೆಟ್ಟೆಡ್ ಆಗಿರಬೇಕು, ಆ ಥರ ಇದ್ದರೆ ಬರುತ್ತೆ. ಈ ಥರ ನಾರ್ಮಲ್ ರಯಾನ್ಗೆಲ್ಲ ಲೈನಿಂಗ್ ಬರಲ್ಲ. ಸೊ ಬೇಕಾ ಅಂತಂದರೆ ನಾನು ಟ್ಯಾಗ್ ಮಾಡಿರ್ತೀನಿ. ಇವಾಗ ಹೊರಡೋಣ ಬನ್ನಿ.
ಇನ್ನು ನಿಜವಾಗ್ಲೂ ಇವತ್ತು ಹೋಗ್ತೀವಿ ಅನ್ನೋ ಪ್ಲಾನೇ ಇರಲಿಲ್ಲ. ಸರಿ, ಹೆಂಗ್ ಯಾತಕ್ಕೆ ಅವ್ರಿಗೆ ಹಂಗೆ ಅನ್ನಿಸ್ತು ಅಂತ ಗೊತ್ತಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು. ಹಾಗೆ ನಂದೊಂದು ಸ್ವಲ್ಪ ಇನ್ಸ್ಟಾಲ್ಮೆಂಟ್ ಕಟ್ತಾ ಇದ್ನಲ್ಲ ಸ್ಕೀಮು ಭೀಮಾ ಜ್ಯುವೆಲರ್ಸಲ್ಲಿ, ಅದು ಒಂದು ಕಂತೇನೋ ಒಂದೇ ತಿಂಗಳಲ್ಲಿ ಎರಡು ಕಟ್ಬಿಟ್ಟಿದ್ದೆ. ಅದೊಂದು ಸ್ವಲ್ಪ ಡೌಟ್ ಇತ್ತು, ಕೇಳಿಕೊಂಡು ಹಾಗೆ ವಿಚಾರಿಸ್ಕೊಂಡು ಅದು ಹೇಗೆ ಏನು ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೋದ್ವಿ. ಇನ್ನು ಅಲ್ಲೆಲ್ಲ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಆಮೇಲೆ ಇವಾಗಂತೂ ಲಕ್ಕಿ ಕೂಪನ್ ಬಂದ್ಬಿಟ್ಟು ಕಾರ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, SUV. ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ, ಆ ಲಕ್ಕಿ ಪರ್ಸನ್ನು ನಾವು ಕೂಡ ಹಾಕಿದೀವಿ, ಖಂಡಿತ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ಇನ್ನೊಂದು ಇದೆಯಲ್ಲ, ಇವಾಗೇನೋ ಯುಗಾದಿ ಹಬ್ಬಕ್ಕೆಲ್ಲ ಆಫರ್ ಎಲ್ಲ ಇದೆ, ಬಟ್ ಚಿನ್ನದ ರೇಟ್ ಕಡಿಮೆ ಆಗುತ್ತೆ ಅಂತ ಯಾರು ಹೇಳೋದಿಲ್ಲ. ಒಂದ್ಸರಿ ಹೈ ಆಯಿತು ಅಂತಂದ್ರೆ ಅಲ್ಲೇ ಸೆಟ್ಲ್ ಆಗ್ಬಿಡುತ್ತೆ ಚಿನ್ನದ ರೇಟು, ಯಾವುದೇ ಕಾರಣಕ್ಕೂ ಅದು ಕೆಳಗಡೆ ಇಳಿಯೋ ಮಾತೇ ಇಲ್ಲ. ಅದರಿಂದ ಮುಂದಕ್ಕೆ ನಾವು ಅಂದಾಜು ಮಾಡ್ಕೋಬೋದು.
ಇನ್ನು ಬಂದ್ವಿ, ಅಲ್ಲೆಲ್ಲ ವಿಡಿಯೋ ಮಾಡೋದಕ್ಕೆ ಸುಮ್ಮನೆ ಇದು ಮಾಡ್ತಾರೆ ಏಂತಕ್ಕೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಭೀಮಾ ಜ್ಯುವೆಲ್ಲರ್ಸಲ್ಲಿ ಅದೇನೋ ಅವರು ಮಾಡಬಾರ್ದು ಅಂತ ಹೇಳಿದ್ರು. ಸೊ ಫಸ್ಟು ಅಲ್ಲಿ ನಮ್ಮ ಫ್ರೆಂಡ್ ಇದ್ರು ಅಂತ ಹೇಳ್ಬಿಟ್ಟು ಒಂದೇನೋ ಒಂದೊಂದಿಷ್ಟು ವಿಡಿಯೋ ಕ್ಲಿಪ್ ತೊಗೊಂಡ್ಬಿಡ್ತಾ ಇದ್ದೆ. ಇವಾಗ ಗೊತ್ತಿಲ್ಲ, ಬಟ್ ಇವತ್ತು ಅಲ್ಲಿ ನನ್ನ ಒಂದು ವ್ಯೂವರ್ ಸಿಕ್ಕಿದ್ರು, ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಆದರೆ ಗೋಲ್ಡ್ ರೇಟ್ ಏನಾಗಿದೆ ಯಪ್ಪ, 8,200 ರೂಪಾಯಿ ಆಗಿದೆ. ಅದರೊಳಗೆ ಎಷ್ಟು ಸಣ್ಣ ಓಲೆ ತಗೊಂಡ್ರು ಲಕ್ಷ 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 ಅಂತ ಇದ್ದಾರೆ. ನಮ್ಮನೆಯವ್ರದ್ದು ಬಜೆಟ್ ಇದ್ದಿದ್ದು ಒಂದು 60,000ದಲ್ಲಿ 60 ಅಟ್ಲೀಸ್ಟ್ ಓಕೆ 80 ತನಕನೂ ನೋಡು ಅಂತ ಅಂದರು. ಮತ್ತೆ ನಾನು ಬೇಡ ಅಂತ ಹೇಳ್ಬಿಟ್ಟು ಒಂದು 35,000 ರೂಪಾಯಿದು ಒಂದು ಸಣ್ಣ ಓಲೆ ತಗೊಂಡೆ. ಅಂದರೆ ಅವ್ರ ಬಜೆಟ್ ಇದ್ದಿದ್ದು ಒಂದು 60,000 ಏನಾದರೂ ಕೊಡಿಸ್ಬೇಕು ಅಂತ. ಸೊ ಅಲ್ಲಿ ಹೋಗಿ ನೋಡಿದ್ವಿ, ಆ ಓಲೆ ಇಷ್ಟ ಆಗ್ತಾ ಇಲ್ಲ, ಇಷ್ಟ ಆದರೆ ಗ್ರಾಮ್ ಜಾಸ್ತಿ ಆಗ್ತಾಯಿತ್ತು, ತುಂಬ ಕಾಸ್ಟ್ಲಿ ಅನಿಸ್ತಾ ಇತ್ತು. ಸರಿ, ಆಮೇಲೆ ಇನ್ನೊಂದು ಮೈನಸ್ ಪಾಯಿಂಟ್ ಏನೋ ಗೊತ್ತಾ, ಈ ಥರ ಡೈರೆಕ್ಟಾಗಿ ಒಡವೆ ತೊಗೊಂಡ್ರೆ ಮೇಕಿಂಗ್ ಚಾರ್ಜಸ್ ಹೆವಿ ಆಗ್ಬಿಡ್ತಾರೆ. ಸೊ ಅದಕ್ಕೆ ನಾನು ಈ ಥರ ಹೋಗಲ್ಲ. ಅವ್ರಿಲ್ಲ ಒಂದು ತೊಗೊಂಬಿಡು ತೊಗೊಂಬಿಡು ಸಣ್ಣದಾದ್ರೂ ಅಂತ ಅಂದರು. ಅದಕ್ಕೆ ಒಂದು ಸಣ್ಣ ಓಲೆ ತೊಗೊಂಡು ಬಂದ್ವಿ. ಇವನು ಎಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಅಲ್ಲಿ ಎಲ್ಲರಿಗೂ ಅಂತಂದ್ರೆ, ಭೀಮಾ ಜ್ಯುವೆಲರ್ಸ್ ಎಲ್ಲ ಇವ್ರನ್ನ ದಿನ ನೆನ್ಸ್ಕೋಬೇಕು, ಹಂಗೆ ಟಾರ್ಚರ್ ಕೊಡ್ತಾನೆ. ಯಪ್ಪ ಪ್ರೀತು, ಈ ತರ ಆಗಿದ್ಯಾ ನೀನು?
I
ಹ್ಞೂ
ಪ್ಯಾಕೇಜಿಂಗ್ ಚೇಂಜ್ ಮಾಡ್ಬಿಟ್ಟವ್ರೆ.
ಹ್ಞೂ.
ಸೊ ನಾನು ಸುಮಾರು ಓಲೆ ನೋಡಿದೆ, ಡೈಲಿ ಹಾಕ್ಕೊಳ್ಳೋಕ್ಕೆ ತೊಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು. ತೊಗೊಂಡ್ರೆ ನನಗಿದ್ದಿದ್ದು ಒಂದು ಸ್ವಲ್ಪ ದೊಡ್ಡ ಓಲೆ ತೊಗೊಬೇಕು ಅಂತ. ನನ್ನ ಹತ್ರ ದೊಡ್ಡ ಓಲೆ ಇರಲಿಲ್ಲ. ಇದು ನನ್ನ ಕಿವಿ ತುಂಬ ಸಣ್ಣ ಇರೋದಕ್ಕೆ ದೊಡ್ಡ ಓಲೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸರಿ, ಹೆಂಗೋ ಸ್ಕೀಮ್ ಹಾಕಿದ್ವಲ್ಲ, ಅದರಲ್ಲಾದರೆ ನಮಗೆ ಮೇಕಿಂಗ್ ಚಾರ್ಜಸ್ ಬೀಳಲ್ಲ, ಅದರಲ್ಲೇ ತೊಗೊಳ್ಳೋಣ. ಇವಾಗ ಸದ್ಯಕ್ಕೆ ಅವರು ಅಷ್ಟು ಇಷ್ಟಪಟ್ಟರು ಅಂತ ಹೇಳ್ಬಿಟ್ಟು ಇದು ಒಂದು ಇಯರಿಂಗ್ ತೊಗೊಂಡು ಬಂದ್ವಿ. ಹಾಂ, ಸೊ ಅವರು ಅಷ್ಟು ಸುಲಭವಾಗಿ ಈ ಥರ ಎಲ್ಲ ಒಡವೆ ಎಲ್ಲ ಕೊಡ್ಸಲ್ಲ. ಸರಿ, ಏನೋ ಆಸೆ ಪಟ್ಟರು ಅಂತ ಗೊತ್ತಿಲ್ಲ ಎಂತಕ್ಕೆ ಅಂತ. ಇಷ್ಟು ಇದೆ ನನ್ನ ಹತ್ರ, ಏನಾದರೂ ಅಷ್ಟು ತಗೋ ಅಂತ ಅಂದರು. ಅದಕ್ಕೆ ಈ ಒಂದು ಓಲೆ ತಗೊಂಡೆ. ನನಗೆ ಡೈಲಿ ಹಾಕೋಕ್ಕೆ ಚೂಡಿ ಥರ ಜಾಸ್ತಿ ಹಾಕ್ತೀನಲ್ವ, ಸೊ ಅದ್ರ ಮೇಲೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದು ತಗೊಂಡೆ. ಇದು ಪ್ರಗತಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಪ್ರಗತಿ ಕಿವಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಪ್ರಗತಿ ಹತ್ರ ಒಂದು ಹಾರ್ಟ್ ಶೇಪ್ ಇದೆ ಡೈಲಿ ಸ್ಕೂಲ್ಗೆ ಹಾಕೊಂಡು ಹೋಗೋಕ್ಕೆ. ಇದು ಎಲ್ಲಾದರೂ ಕರ್ಕೊಂಡು ಹೋದಾಗ ಹಾಕೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಇದೊಂದು 3.5 ಗ್ರಾಮ್ ಏನೋ ಇತ್ತು ಅಷ್ಟೇ. ಒಂದು 8 ಗ್ರಾಮ್ ತನಕ ತಗೋ ಅಂತ ಅಂದರು. ಬಟ್ ಇವಾಗ ತುಂಬ ಕಾಸ್ಟ್ಲಿ ಇದೆ. ಮೇಕಿಂಗ್ ಚಾರ್ಜಸ್ಸೇ ಇದಕ್ಕೇನೆ 8,000, 1 ಗ್ರಾಮ್ ಅಷ್ಟು ಮೇಕಿಂಗ್ ಚಾರ್ಜಸ್ ತೊಗೊಂಡಿದ್ದಾರೆ. ಇದಕ್ಕೆ 8,000 ರೂಪಾಯಿ ಬರೀ ಮೇಕಿಂಗ್ ಚಾರ್ಜೇ ಆಯಿತು. ಇನ್ನು ನಾನು 8 ಗ್ರಾಮ್ ತೊಗೊಂಡ್ರೆ ಅದಕ್ಕೆ ಒಂದು 15-20 ಸಾವಿರ ಮೇಕಿಂಗ್ ಚಾರ್ಜಸ್ ಹೋಗ್ಬಿಡುತ್ತೆ. ಸೊ ಬೇಡ, ಹೆಂಗೋ ನಾನು ಇದು ಇನ್ಸ್ಟಾಲ್ಮೆಂಟ್ ಕಟ್ತಾ ಇರ್ತೀನಿ ಮಂತ್ಲಿ ಮಂತ್ಲಿ. ಸೊ ಅದ್ರೊಳಗೆ ನೀವೇನಾದರೂ ನನಗೆ ಕೊಡಂಗಿದೆ ಕ್ಯಾಶ್ ಕೊಟ್ಬಿಟ್ರೆ ನಾನು ಅದಕ್ಕೆ ಕಟ್ಕೊಳ್ತೀನಿ, ಅಲ್ಲೇ ಏನಾದರೂ ತೊಗೋಬೋದು ಅಂತಂದೆ. ತುಂಬ ಬೆಸ್ಟ್ ಆಪ್ಷನು. ದಯವಿಟ್ಟು ಯಾರು ಡೈರೆಕ್ಟಾಗಿ ಹೋಗಿ ತೊಗೊಳಕ್ಕೆ ಹೋದರೆ ಮೇಕಿಂಗ್ ಚಾರ್ಜಸ್ ತುಂಬ ಬೀಳುತ್ತೆ, ಮತ್ತು ಒಂದೇ ಸರಿ ನಮ್ಗೆ ಅಷ್ಟು ಕ್ಯಾಶ್ ಕಟ್ಟೋಕೆ ಆಗಲ್ಲ. ನಾನು ಲಾಸ್ಟ್ ಒಂದು ಇದರಲ್ಲೇ ಹೇಳಿದ್ದೆ, ಇನ್ಸ್ಟಾಲ್ಮೆಂಟು ಯಾವ ಕಟ್ಟಬೇಕು, ಹೆಂಗೆ ಕಟ್ಟಬೇಕು ಅಂತ ಟ್ರೈ ಮಾಡಿ. ಭೀಮಾ ಅಂತಲೇ ನಾನು ಹೇಳಲ್ಲ, ಅದೇ ನಮ್ಗೇನು ಇದಲ್ಲ, ನಿಮಗೆ ಹತ್ರ ಆಗೋದು, ನಿಮಗೆ ಏನೋ ತುಂಬ ಪರಿಚಯ ಇರೋದು ಅಂದರೆ ಒಳ್ಳೆ ಸ್ಟ್ಯಾಂಡರ್ಡಾಗಿ ಮೋಸ ಆಗಲ್ಲ ಅನ್ನೋ ಥರ ಒಂದು ಒಳ್ಳೆ ನಂಬಿಕೆ ಇರುವಂಥ ಜಾಗದಲ್ಲಿ ಕಟ್ಕೊಂಡು ಹೋಗಿ. ಅದೊಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಇನ್ಸ್ಟಾಲ್ಮೆಂಟ್ ಕಟ್ತಾ ಇದ್ದೆ, ಒಂದೇ ಮಂತಲ್ಲಿ 2 ಇನ್ಸ್ಟಾಲ್ಮೆಂಟ್ ಕಟ್ಬಿಟ್ಟಿದೆ. ಮೆಚುರಿಟಿ ಡೇಟ್ ಇನ್ನೂ 2 ಮಂತ್ಸ್ ಇದೆ, ಆದರೆ ಇದು ಆಲ್ರೆಡಿ ಕಂತೆಲ್ಲ ಮುಗ್ದೋಗಿತ್ತು. ಅದೊಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಅದನ್ನ ಕೇಳಿದ್ವಿ, ಅವ್ರು ಹೇಳಿದ್ರು ನೆಕ್ಸ್ಟು ಕಟ್ಟಬೇಡಿ ಇನ್ನೆರಡು, ನಿಮ್ಮದು ಮೆಚುರಿಟಿ ಡೇಟ್ ತನಕ ಕೊಡೋಕ್ಕಾಗಲ್ಲ, ಬಟ್ ನೀವೀಗ ಕಟ್ಟಂಗಿಲ್ಲ ಅಂತ. ಸರಿ ಅಂತ ಹೇಳ್ಬಿಟ್ಟು ಅದೊಂಚೂರು ಕ್ಲಿಯರ್ ಮಾಡಿಕೊಂಡು ಇದನ್ನು ತೊಗೊಂಡು ಬಂದೆ. ಅವರು ಏನು ಇವಾಗ ಕೊಡ್ಸಿದ್ದು ಎಂತಕ್ಕೆ ಅಂತಂದರೆ, ಈಗ ಯುಗಾದಿ ಹಬ್ಬ ಇದೆ ಅಲ್ವಾ, ಅದಕ್ಕೂ ಆಗುತ್ತೆ, ಮತ್ತು ಅವ್ರ ಬರ್ತಡೆಗೂ ಅಂತ ಹೇಳ್ಬಿಟ್ಟು ಕೊಡ್ಸಿದ್ರು. ನಿಂಗೆ ಉಂಗುರ ಇಷ್ಟ ಅಲ್ವಾ, ಉಂಗುರ ತಗೋ ಅಂತ ಅಂದರು. ನಾನು ಇಲ್ಲ ಪರವಾಗಿಲ್ಲ ಇದೇ ಇರಲಿ ಅಂತ ಹೇಳ್ಬಿಟ್ಟು ಇದು ತಗೊಂಡೆ. ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ತುಂಬ ಡಿಸೈನ್ಸ್ ಇತ್ತು, ನನಗೆ ಜಾಸ್ತಿ ನೋಡ್ತಿದ್ದಂಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ, ನಂಗೆ ಅಷ್ಟು ಐಡಿಯಾಸ್ ಗೊತ್ತಾಗಲ್ಲ. ಅದಕ್ಕೆ ಇದನ್ನು ತೊಗೊಂಡು ಬಂದೆ. ಇದು ಹಾಕ್ಕೊಂಡು ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ. ಇದು ಹಾಕ್ಕೊಂಡಿದ್ದೀನಿ, ಇಷ್ಟಿದೆ. ಚೂಡಿದಾರ್ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು. ತುಂಬ ದಪ್ಪನೂ ಹಾಕೊಳಕ್ಕಾಗಲ್ಲ ಮನೆ ಹತ್ರ. ತುಂಬ ಕಷ್ಟಪಟ್ಬಿಟ್ಟು ಒಂದು 30,000 ಗಂಡು ಮಕ್ಳಿಗೆ ಕಮಿಟ್ಮೆಂಟ್ ಎಲ್ಲ ಜಾಸ್ತಿ ಇರುತ್ತೆ. ಲೋನ್ಗಳು ಕಟ್ಟಬೇಕು, ಮನೆ ನಿಭಾಯಿಸ್ಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು. ಕೇಳಿ ನಮ್ಗೆ ಯಾವಾಗಲೂ ಒಂದು ಒಡವೆ ಕೊಡಿಸ್ಬೇಕು ಅಂತಂದ್ರೂ ಪಾಪ ತುಂಬ ಕಷ್ಟನೇ ಈಗಿನ ಇದರಲ್ಲಿ. ನನಗೋಸ್ಕರ ಅಂತ ಒಂದಿಷ್ಟು ದುಡ್ಡು ಕೂಡಿಕ್ಬಿಟ್ಟು ಕೊಡಿಸ್ಬೇಕು ಅಂತ ಆಸೆ ಪಟ್ಟು ಕೊಡಿಸಿದ್ರು. ಸೊ ನನಗಿದು ಲೈಫಲ್ಲಿ ತುಂಬ ನೆನಪಿರುತ್ತೆ, ಚೆನ್ನಾಗಿದೆ. ಸೊ ಡೈಲಿನೂ ಹಾಕೋಬೋದು. ಇದು ನನಗೆ ಅಂತಲೇ ಇಟ್ಕೊಳ್ತೀನಿ, ನನಗೋಸ್ಕರ ಅಂತ ಕೊಡ್ಸಿರೋದು. ಯಾಕೆಂದ್ರೆ ಅವ್ರು ಸುಲಭವಾಗಿ ಜ್ಯುವೆಲರಿ ಶಾಪ್ಗೆ ಬರೋದು ಇಲ್ಲ, ಅದೆಲ್ಲ ಸ್ವಲ್ಪ ಕಷ್ಟನೇ, ಅರ್ಥ ಆಗುತ್ತೆ ಕೆಲವೊಬ್ರಿಗೆ ಅಂತ ಅನ್ಕೊಳ್ತೀನಿ. ನಮ್ದೇನಿದ್ರು ತಿಂಗಳ ತಿಂಗಳ ಒಂದಿಷ್ಟು ಕೂಡಿಕ್ಬಿಟ್ಟು ಅಂತ ಹೇಳಿ ಅಲ್ಲಿ ಕಟ್ಟೋದು, ಅದ್ರಲ್ಲಿ ಬಂದಿರೋದ್ರಲ್ಲಿ ಹೋಗಿ ಒಡವೆ ತೊಗೊಂಬರೋದು. ಮಧ್ಯೆ ಮಧ್ಯೆ ತರಕ್ಕೆ ಹೋಗ್ ಮೊದಲೆಲ್ಲ ಹಂಗೆ ಮಾಡ್ತಾ ಇದ್ದೆ, ಏನೋ ಆಸೆ ಪಟ್ಟು ಒಂದಿಷ್ಟು ಕೂಡಿಕ್ಬಿಟ್ಟು ಹೋಗ್ಬಿಟ್ಟು ಬಂದು ತರೋಣ ಅಂತ ಹೋಗ್ತಾ ಇದ್ದೆ. ಅಲ್ಲೇನಾಗೋದು ಗೊತ್ತಾ, ಒಂದ್ 2-3 ಗ್ರಾಮ್ಗೆನೆ ನನ್ನ ಬಜೆಟ್ ಮೀರೋಗ್ಬಿಡ್ತಾ ಇತ್ತು. 3 ಗ್ರಾಮ್ ಅಷ್ಟೇನೆ, ಅದ್ರ ಮೇಲೆ ಏನಾದ್ರು ತಗೋಬೇಕು ಅಂತಂದ್ರೆ ಪ್ಲಸ್ ಮೇಕಿಂಗ್ ಚಾರ್ಜಸ್ಸು, GST ಅದು ಇದು ಅಂತ ಹೇಳ್ಬಿಟ್ಟು ಒಂದು 50,000 ತನಕ ಹೋಗ್ಬಿಡುತ್ತೆ. ಬರೀ 3 ಗ್ರಾಮ್ ಚಿನ್ನನೇ 35,000,
ಅದ್ರೊಳಗೆ 8,000 ಬರೀ ಇದೇ ಬಿದ್ದಿದೆ ಮೇಕಿಂಗ್ ಚಾರ್ಜಸ್. ಇದಕ್ಕೆ 8,000 ಮೇಕಿಂಗ್ ಚಾರ್ಜಸ್. ಇದ್ರ ವ್ಯಾಲ್ಯೂಗಿಂತ ಮೇಕಿಂಗ್ ಚಾರ್ಜಸ್ಸೇ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಆವಾಗಿಂದ ನಾನೇನು ಮಾಡಿದೆ, ಕಂತು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ತಿಂಗಳ ತಿಂಗಳ ಕಟ್ಟೋಣ, ವರ್ಷಕ್ಕೆ ಒಂದು ಒಡವೆ, ಅದು ನನ್ನ ಸೇವಿಂಗ್ ಅಂತ ಇರಲಿ ಅಂತ ಹೇಳ್ಬಿಟ್ಟು ನಾನು ಒಂದು 3 ವರ್ಷದಿಂದ ಕಟ್ತಾ ಇದ್ದೀನಿ. ತಿಂಗಳ ತಿಂಗಳ ಕಟ್ತೀನಿ. ಅವಾಗ ಹೋಗ್ಬಿಟ್ಟು ನಾನು ಬೇಕಾಗಿದ್ದು ಅದಕ್ಕೆ ಎಷ್ಟು ಬರುತ್ತೋ ಏನು ಬರುತ್ತೋ ಅದನ್ನ ತೊಗೊಂಡು ಬರೋದು. ಚಿನ್ನದಲ್ಲಿ ಆಸೆ, ಇಷ್ಟ, ಈ ಡಿಸೈನ್ ಬೇಕು, ಇಷ್ಟು ದೊಡ್ಡ ಇದು ಬೇಕು, ಇದೆಲ್ಲ ಆಗಲ್ಲ. ಏನು ಸಿಗುತ್ತೋ ಅದನ್ನ ತಗೊಳ್ಳೋದು ಅವತ್ತಿನ ಇದಕ್ಕೆ ಅಷ್ಟೇನೆ. ಹಂಗೆ ಮಾಡಿಕೊಂಡು ತಗೊಳ್ತಾ ಇದ್ದೆ. ಬಟ್ ಈ ಸರಿ ಬೇಡ ಅಂದೆ, ಈ ಥರ ಮೇಕಿಂಗ್ ಚಾರ್ಜಸ್ ಅಲ್ಲಿ ದುಡ್ಡು ವೇಸ್ಟ್ ಆಗುತ್ತೆ ಅಂತ. ಇಲ್ಲ, ನೀನು ಬರ್ತಡೆಗೆ ನಾನೇನು ಕೊಡ್ಸೋಕ್ಕಾಗಲ್ಲ, ಇದು ಒಂದೇ ತಗೋ ತಗೋ ಅಂತ ಹೇಳ್ಬಿಟ್ಟು ಕೊಡ್ಸಿದ್ರು. ಹೆಂಗಿದೆ ಹೇಳಿ. ಇವಾಗ ನಾನು ಇದಕ್ಕೆ ಹೋಗಿದ್ನಲ್ಲ ಟ್ರಿಪ್ಗೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಚ್ಚಿಟ್ಬಿಟ್ಟಿದ್ದೆ, ಏನೂ ಹಾಕೊಂಡು ಹೋಗಲ್ಲ, ಹೊರಗಡೆ ಹೋದ್ರೆ ಸ್ವಲ್ಪ ಭಯ ನನಗೆ. ಇವಾಗ ಒಂಚೂರು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಊಟ ಹೊಟ್ಟೆಗೆ ಏನಾದರೂ ಮಾಡಬೇಕು.
ಇನ್ನು ಇವತ್ತಿನ ಕತೆ ಇಷ್ಟ ಆಯಿತು. ಏನೋ ಒಂಥರ ಅದೃಷ್ಟ ಇದ್ದಂಗೆ, ಕನಸು ಬರುತ್ತಲ್ಲ ಹಂಗೆ, ಚಿನ್ನನ ಈ ಥರ ಗೊತ್ತಿಲ್ದಲೇ ಹೋಗಿ ತರ್ತೀವ ಅಂತ. ಸರಿ ಅಂತ ಹೇಳ್ಬಿಟ್ಟು ಸ್ವೀಟ್ ಕಾರ್ನ್ ತಂದಿದ್ರು ಮಧ್ಯಾಹ್ನ ಹೊರಗಡೆ ಹೋದಾಗ. ಅದಕ್ಕೆ ಪನ್ನೀರು ಮತ್ತು ಸ್ವೀಟ್ ಕಾರ್ನ್ ಹಾಕ್ಬಿಟ್ಟು ಒಂದು ಸಲಾಡ್ ಥರ ಮಾಡ್ಕೊಂಡು ಬಿಡೋಣ. ರಾತ್ರಿ ಏನು ಜಾಸ್ತಿ ತಿನ್ನಲ್ಲ ಅವರು ಕೂಡ. ನೈಟು ಲೇಟಾಗಿ ಬಂದಾಗ ಈ ಥರ ಏನಾದರೂ ಲೈಟಾಗಿ ಮಾಡಿಟ್ರೆ ತಿಂತಾರೆ, ಊಟ ಮಾಡಲ್ಲ ಅವರು. ಸೊ ಇವತ್ತು ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೊರಟ್ರು. ಗೊತ್ತು ಏನೇನಿದ್ರು 11-12 ಗಂಟೆ ಆಗತ್ತೆ ಅವ್ರು ಬರೋದು. ಅವಾಗ ಬಂದು ತಿನ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಇದನ್ನ ಮಾಡ್ತಾ ಇದ್ದೀನಿ. ಬೆಣ್ಣೆಗೆ ಸ್ವಲ್ಪ ಪನ್ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಒಂಚೂರು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋದು. ಅದೇ ಬೆಣ್ಣೆಗೆ ಬೇಯಿಸಿಟ್ಟಿದ್ದಂಥ ಸ್ವೀಟ್ ಕಾರ್ನ್ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಹಾಗೆ ಬೇಕು ಅಂತ ಅಂದರೆ ಚಾಟ್ ಮಸಾಲ ಹಾಕ್ಬೋದು. ನಾನಿಲ್ಲಿ ಪೆಪ್ಪರ್ ಪೌಡರು ಮತ್ತು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಡ್ರೈ ಮ್ಯಾಂಗೋ ಪೌಡರ್ ಹಾಕ್ಕೊಂಡೆ. ಚಾಟ್ ಮಸಾಲ ಹಾಕ್ಕೊಳ್ಳಿದ್ರ ಬದಲಿಗೆ ಅದು ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ತಿನ್ನೋದು. ಒಂಥರ ಒಂದು ಬೌಲ್ಗೆ ಹೊಟ್ಟೆ ತುಂಬ್ದಂಗೆ ಅನ್ಸುತ್ತೆ. ಇಷ್ಟೇ ತಿಂತಾರೆ, ಊಟ ಎಲ್ಲ ಮಾಡಲ್ಲ ಅವರು. ಲೇಟಾಗಿ ಬಂದುಬಿಟ್ರೆ, ಇನ್ನು ಸಂಜೆ ಹೊರಟ್ರೆ ಅದಕ್ಕೆ ಇದನ್ನು ಮಾಡಿಟ್ಟೆ.
ಇದಿಷ್ಟ ಆಯಿತು ಇವತ್ತು ನೈಟ್ಗೆ. ಪ್ರೀತಮ್ಗೆ ಇದು ಸಾಕಾಗುತ್ತಾ ಅಂತ ಸುಮಾರು ಜನ ಕೇಳ್ತೀರಾ. ಅವನಿಗೆ ಇದು ರಾತ್ರಿ ಮಲ್ಗೋಕ್ಕೂ ಮುಂಚೆಗೆ ಒಂದು ಬೌಲ್ ಕೊಡ್ತೀನಿ. ಅದಕ್ಕೂ ಮುಂಚೆಗೆ ಸಂಜೆ ಒಂಚೂರು ಊಟ ಮಾಡಿರ್ತೇನೆ. ಸೊ ಹಾಗಾಗಿ ಅವನಿಗೆ ಬ್ಯಾಲೆನ್ಸ್ ಆಗುತ್ತೆ. ಇನ್ನು ನಮಗೆ ಸಂಜೆಗೆ ಇದು ಸಾಕಾಗುತ್ತೆ. ಸೊ ಇದು ಸ್ವಲ್ಪ ಡೌನ್ ಆಗ್ತಾಯಿದೆ ಈ ಥರ. ಇದು ಬರುತ್ತೆ ಗೊತ್ತಾ, ಒಂಥರ ಏನೋ ಹಿಂದೆಗಡೆ ಹಾಕೋದು, ಸ್ವಲ್ಪ ಉದ್ದ ಇದೆ ಇದು, ಅದು ಹಾಕಬೇಕು. ನನ್ನ ಕಿವಿಗೆ ಇದೇ ದೊಡ್ಡ ಪ್ರಾಬ್ಲಮ್ಮು. ಸರಿ, ಆಮೇಲೆ
ಕೆಲವೊಂದು ಮಕ್ಕಳು ಹಂಗೇನೆ ಮಲಗಿದಾಗ ಸಿಕ್ಕಾಪಟ್ಟೆ ಒದ್ದಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಪ್ರಗತಿ ಆ ಕೆಟಗರಿಗೆನೆ ಹೇರ್ ಎಲ್ಲ ಫುಲ್ಲು ಒಂಥರ ಡ್ರೈ ಆಗೋದು ಮತ್ತು ಹಂಗಂಗೆ ಕಟ್ ಆಗ್ತಾಯಿತ್ತು ಪಿಲ್ಲೋ ಕೇಸಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಪ್ರಗತಿಗೊಂದು ನನಗೊಂದು ಅಂತ ಹೇಳ್ಬಿಟ್ಟು ಒಂದು ಸಿಲ್ಕ್ ಪಿಲ್ಲೋ ಕವರನ್ನು ಬುಕ್ ಮಾಡಿದ್ದೆ, ಬಂದಿತ್ತು. ಅದನ್ನು ಹಾಕಿಡೋಣ ಅಂತ ಹೇಳಿ ಹಾಕಿಡ್ತಾ ಇದ್ದೀನಿ. ಪ್ರಗತಿನೇ ಇಲ್ಲ, ನೆಕ್ಸ್ಟ್ ಟೈಮ್ ಪ್ರಗತಿಗೆ ಒಂದು ರೂಮಲ್ಲಿ ಹಾಕಿಟ್ಟಿರ್ತೀನಿ, ಬಂದಾಗ ಅವ್ರು ಯೂಸ್ ಮಾಡ್ಕೊಳ್ತಾರೆ. ಇನ್ನು ಸ್ವಲ್ಪ ಶ್ಯಾಂಪು ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಅದನ್ನು ನೆನೆಸ್ಬಿಟ್ಟು ಇಡಬೇಕು.
ಬೆಳಗ್ಗೆ ಮಾಡಿ ಇನ್ಸ್ಟೆಂಟ್ ಮಾಡೋಕ್ಕಾಗಲ್ಲ, ನೈಟ್ ಫುಲ್ಲು ಚೆನ್ನಾಗಿ ನೆಂದರೆ ಬೆಳಗ್ಗೆ ಎದ್ಬಿಟ್ಟು ಅದನ್ನು ಶ್ಯಾಂಪೂನ ಈಸಿಯಾಗಿ ಮಾಡ್ಕೋಬೋದು. ಅದಕ್ಕೆ ನಾನು ಸ್ವಲ್ಪ ಸೋಪ್ ನಟ್ಟು ಅಂಟ್ವಾಳದ ಕಾಯಿ ತಂದಿದ್ನಲ್ಲ, ಅದನ್ನು ಒಂದು 2-3 ಇಡೀ ಅಷ್ಟು ಹಾಕ್ಕೊಂಡಿದ್ದೀನಿ. ಸೀಗೆಕಾಯಿ ಹಾಕ್ಕೊಂಡಿದ್ದೀನಿ. ಸೀಗೆಕಾಯಿನ ನಮ್ಮ ಅಜ್ಜಿ ಊರಲ್ಲಿ ಬೆಳೆದಿರೋದನ್ನ ನಾನು ನೋಡಿದ ಲಾಸ್ಟು, ಅದಾದಮೇಲೆ ಎಲ್ಲೂ ನೋಡೇ ಇಲ್ಲ. ಅದಕ್ಕೊಂದು ಸ್ವಲ್ಪ ಮೆಂತ್ಯ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನು ಚೆಲ್ಬಿಟ್ಟು ಮತ್ತೆ ನೀರು ಹಾಕಿ ನೆನೆಸಿಡ್ತೀನಿ. ಸ್ವಲ್ಪ ಡಸ್ಟು ಮಣ್ಣು ಅದೇನಾದರೂ ಇದ್ದರೆ ಹೋಗಲಿ ಅಂತ. ಇದನ್ನು ನಾಳೆ ಮಾಡ್ಕೋಬೇಕು.
ಹಾಗೆ ಲಾಸ್ಟ್ ನಾನು ವೇರ್ ಮಾಡಿದ್ನಲ್ಲ ಶೃಂಗೇರಿಗೆ ಹೋದಾಗ ವೈಟ್ ಕಲರ್ ಕುರ್ತಾ, ಅದು ಸುಮಾರು ಜನ ಕೇಳಿದ್ರಿ. ಬಟ್ ಅದು ಹೆಂಗೆ ಅಂತ ಅಂದರೆ ವೈಟ್ ಆಲ್ಮೋಸ್ಟ್ ಅದು ಆಫ್ ವೈಟು, ಫುಲ್ ವೈಟ್ ಇಲ್ಲ, ಚೆನ್ನಾಗಿದೆ. ಸ್ವಲ್ಪ ನಿಮಗೆ ಟ್ರಾನ್ಸ್ಪರೆಂಟ್ ಥರ ಅಂತ ಫೀಲ್ ಆಗುತ್ತೆ, ಬಟ್ ನೀವು ನೋಡಿದ್ರೆ ಅದೇನು ಅಷ್ಟು ಇದಿಲ್ಲ. ನನ್ನ ಹತ್ರ ವೈಟ್ ಕಲರ್ ಒಂದು ಡ್ರೆಸ್ಸು ನಾನು ತಗೊಳ್ಳಲ್ಲ, ತುಂಬ ಕಮ್ಮಿ ವೈಟ್ ಕಲರ್ ತಗೊಳ್ಳೋದು. ಈ ನಡುವೆ ಇರಲಿ, ಅದು ಒಂದು ಕಲರ್ ಅಲ್ವಾ, ಚೆನ್ನಾಗಿರುತ್ತೆ. ಎಲ್ಲಾದ್ರೂ ದೇವಸ್ಥಾನಕ್ಕೆಲ್ಲ ಸುಮಾರು ವೈಟನ್ನು ಪ್ರಿಫರ್ ಮಾಡ್ತಾರೆ ಅಂತೇಳಿ ಅದನ್ನು ಬರ್ತಡೆಗೆ ಅಂತ ಹೇಳಿ ತಗೊಂಡೆ. ನೋಡಿದ್ರೆ ಅವತ್ತು ಹಾಕ್ಬೇಕಾಯ್ತು. ಅದ್ರದ್ದು ಲಿಂಕನ್ನು ನಾನು ಈ ವಿಡಿಯೋದಲ್ಲಿ ಟ್ಯಾಗ್ ಮಾಡಿರ್ತೀನಿ. ಬಟ್ಟೆ ಮಾತ್ರ ಚೆನ್ನಾಗಿದೆ, ದುಪ್ಪಟ್ಟ ಚೆನ್ನಾಗಿದೆ, ಎಂಬ್ರಾಯ್ಡ್ರಿ ಕೂಡ ಫ್ರಂಟ್ ತುಂಬ ಚೆನ್ನಾಗಿದೆ. ನಾನೇನಾದರೂ ಮಿಂತ್ರಾ ಅಥವಾ ಏನಾದರೂ ಆನ್ಲೈನಲ್ಲಿ ತೊಗೊಂಡಿರೋದು ಟ್ಯಾಗ್ ಮಾಡಿದ್ರೆ ನಾನು ಪ್ರೈಸ್ ಹೇಳಿರ್ತೀನಿ. 850 ಇದ್ದರೆ ಮಾತ್ರ ತೊಗೊಳ್ಳಿ. 800 900 ಒಳಗಡೆ, 800 900 ಒಳಗಡೆ ಇರುತ್ತೆ. ಒಂದೊಂದ್ಸರಿ ಏನಾಗುತ್ತೆ ಅಂತ ಅಂದರೆ ಅವರು ಆಫರ್ ಅಂತ ಹೇಳಿ ಅಂತೂ ಮತ್ತೆ ಅವನು ಸೇಮ್ ಇದೇ ಡ್ರೆಸ್ನ 3000 ನೀವು ನೋಡಿದ್ದೀನಿ ನಾನು. ಇದೇನು 3000 ಕೊಡು, 800 ಜಾಸ್ತಿ, 800 ಕೊಡ್ಬೋದು. ದುಪ್ಪಟ್ಟ ಎಲ್ಲ ಚೆನ್ನಾಗಿದೆ. ಇದ್ರ ಮೇಲೆ ಜಾಸ್ತಿ ಇದ್ರೆ ದಯವಿಟ್ಟು ಅದನ್ನು ತೊಗೊಳಕ್ ಹೋಗ್ಬೇಡಿ. ಸುಮಾರು ಜನ ಹೇಳ್ತೀರಾ ಪ್ರೈಸ್ ತುಂಬ ಹೈ ಇದೆ, ಹೆಂಗೆ ತೊಗೊಂಡ್ರಿ ಅಂತೇಳಿ. ವೆಯ್ಟ್ ಮಾಡಿ, ಅದು ಕಮ್ಮಿ ಆಗುತ್ತೆ, ಆಮೇಲೆ ತೊಗೊಳ್ಳಿ. ಸುಮ್ಮನೆ ಅದನ್ನು ಜಾಸ್ತಿ ದುಡ್ಡು ಹಾಕಕ್ಕೆ ಹೋಗ್ಬೇಡಿ. ಇನ್ನು ಭಗವದ್ಗೀತೆ ಕ್ಲಾಸ್ ಬಗ್ಗೆ ಕೇಳ್ತಾ ಇದ್ರಿ, ಪ್ರಗತಿನ ಜಾಯಿನ್ ಮಾಡಿರೋದು. ಇವಾಗ ಎಕ್ಸಾಮ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಲಾಸಸ್ನ ಮಾಡ್ತಾ ಇಲ್ಲ. ಆಮೇಲೆ ಗೊತ್ತಿಲ್ಲ, ಪರ್ಸ್ನಲ್ ನಂಬರ್ನ ನಾನು ಹಂಗೆ ಅವ್ರಿಗೆ ಕೇಳ್ದಲೇ ಕೊಡೋಕ್ಕಾಗಲ್ಲ. ಆಮೇಲೆ ಏನಾದರೂ ಜಾಸ್ತಿ ಸ್ಟೂಡೆಂಟ್ಸ್ ಜಾಯಿನ್ ಆದರೆ ಏನಾದರೂ ಅವ್ರದ್ದೇನಿದೆ ಅದು ನಾನು ಒಂಚೂರು ಕೇಳಬೇಕು. ಸೊ ನಾನು ಫೋನ್ ಮಾಡ್ತೀನಿ ನಾಳೆ ಅವ್ರಿಗೆ, ಮೇಡಮ್ಗೆ ಫೋನ್ ಮಾಡಿಬಿಟ್ಟು ಈ ಥರ ನನ್ನ ಚಾನಲ್ ಇದೆ, ಸುಮಾರು ಜನ ಕೇಳ್ತಾ ಇದ್ದಾರೆ, ತುಂಬ ಒಳ್ಳೆಯದು. ಅವರಂತೂ ಖಂಡಿತ ಒಪ್ಕೊಳ್ತಾರೆ. ಈಗ ನಮ್ಮ ಒಂದು ಇದು ಏನಿದೆ ಏನು ಮಹಾಭಾರತ, ರಾಮಾಯಣ ಇದೆಲ್ಲ ನಾವು ಕಂಪಲ್ಸರಿಯಾಗಿ ಮಕ್ಳಿಗೆ ಕಲಿಸ್ಬೇಕು, ಅದ್ರ ಬಗ್ಗೆ ತಿಳಿಸ್ಬೇಕು ಅಂತ ಇರೋದು ಅವ್ರ ಉದ್ದೇಶನೂ ಅದೇನೆ. ಬಟ್ ಈಗ ಮನೇಲಿ ಅಪ್ಪ ಅಮ್ಮನೇ ಕಲ್ತಿರಲ್ಲ, ಮಕ್ಳಿಗೆ ಹೆಂಗೆ ಹೇಳ್ಕೊಡಕ್ ಸಾಧ್ಯ ಅಂತ ಹೇಳ್ಬಿಟ್ಟು ಅವ್ರು ಈ ತರ ಒಂದು ಕ್ಲಾಸಸ್ನ ಮಕ್ಳಿಗೋಸ್ಕರ ಫ್ರೀಯಾಗಿ ಮಾಡ್ತಾ ಇರೋದು. ಲಾಸ್ಟ್ ಟೈಮ್ ನಾನು ವೆಂಕಟೇಶ್ವರ ಸ್ವಾಮಿದು ದೇವಸ್ಥಾನಕ್ಕೆ ಹೋದಾಗ ಅಲ್ಲೊಂದು ಭಗವದ್ಗೀತೆದು ಪ್ರಗತಿಗೊಂದು ಕೃಷ್ಣ ಸ್ಟೋರಿ ಬುಕ್ಸ್ ಕೊಟ್ಟೆ. ಅವ್ರು ಹೇಳಿದ್ರು ಈ ಥರ ಇದೆ, ನೀವು ಜಾಯಿನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸರಿ ಆಯಿತು, ಅದಕ್ಕೆಲ್ಲ ನಾನು ಇಲ್ಲ ಅಂತ ಹೇಳೋದೇ ಇಲ್ಲ. ಗುರುವಾರ ಗುರುವಾರ ಮಾತ್ರ ಕ್ಲಾಸ್ ಇರುತ್ತೆ, 1 ಅವರ್, ಅದು ಸಂಜೆ 5ರಿಂದ 6 ಗಂಟೆ ತನಕ. ಸೊ ಖಂಡಿತ ಅಕಸ್ಮಾತ್ ಏನಾದರೂ ನಾನು ಅವ್ರು ಯಾವ ನಂಬರ್ ಹೇಳ್ತಾರೋ, ಲಿಂಕ್ ಹೇಳ್ತಾರೋ, ಯಾವ ಥರ ನಿಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳ್ತಾರೋ ಗೊತ್ತಿಲ್ಲ. ಹಂಗೇನಾದರೂ ಅವ್ರು ಒಪ್ಕೊಂಡು ನಂಬರ್ ಏನಾದರೂ ಕೊಟ್ಟರೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ಗುರುವಾರ 1 ಅವರ್ ಅದಕ್ಕೋಸ್ಕರ ಅಂತ ಟೈಮ್ ಕೊಟ್ಟು ಜಾಯಿಂಟ್ ಮಾಡಿಸಿ, ತುಂಬ ಒಳ್ಳೆಯದು. ಅವರು ಏನೋ ಒಂದು ಕಲಿತಾರೆ, ಒಂದು ಶ್ಲೋಕನೋ ಒಂದು ಒಳ್ಳೆಯ ವಿಚಾರ, ತುಂಬ ಒಳ್ಳೊಳ್ಳೆ ವಿಚಾರ ಹೇಳ್ಕೊಡ್ತಾರೆ. ಮತ್ತು ಗೀತೆಗಳನ್ನ ಹೇಳ್ಕೊಡ್ತಾರೆ, ಚೆನ್ನಾಗಿದೆ. ಸೊ ಅದೊಂದು ನಾನು ನಿಮಗೆ ನೆಕ್ಸ್ಟ್ ವೀಕಲ್ಲಿ ಅಪ್ಡೇಟ್ ಕೊಡ್ತೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬ್ಯಾಕ್ ಟು ರೊಟೀನಿಗೆ ಬಂದಿದ್ದೀನಿ. ನಾಳೆಯಿಂದ ನಾರ್ಮಲ್ ವ್ಲಾಗ್ಸ್ ಬರುತ್ತೆ, ನೋಡಿ, ಸಪೋರ್ಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋನ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯನ ಕಮೆಂಟ್ಸ್ ಮುಖಾಂತರ ಇಲ್ಲ ಲೈಕ್ ಮುಖಾಂತರ ನನಗೆ ತಿಳಿಸಿ. ಸೊ ನನ್ಗೆ ಗೊತ್ತಾಗುತ್ತೆ ವಿಡಿಯೋ ಕಮ್ಮಿ ಆಗ್ತಾ ಇದೆಯಾ, ಬೆಟರ್ ಆಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಅದ್ರ ಪ್ರಕಾರ ನಾನು ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.